ನೀನ್ ಹೇಳಿದ್ರೆ ಸರಿ ಅಂತ ಆಡ್ಬೇಡ. ಬೇಕಾದ್ರೆ ವಿಚಾರಿಸು. ಸತ್ಯ ಯಾವತ್ತಿದ್ರು ಸತ್ಯನೇ, ಸುಳ್ಳಾಗಲ್ಲ.
ಅವಶ್ಯಕತೆ ಇಲ್ಲ ನಿನಗೆ. ನೀನ್ ಮಾಡಿದ್ದೆ ಸರಿ ಅನ್ನೋ ಭ್ರಮೆ. ಒಂದು ಕೇಸಲ್ಲಿ ಗೆದ್ದಿದ್ಯಾ ಅನ್ಬಿಟ್ಟು ಎಲ್ಲ ಕೇಸಲ್ಲೂ ಗೆಲ್ತೀಯ ಅನ್ನೋದು ನಿನ್ ಭ್ರಮೆ. ಏನ್ ಹೇಳು, ನಿನ್ ಭ್ರಮೆ. ನನ್ಗೀಗ್ಲೂ ನಿನ್ ಕೇಸ್ ತಗೊಳೋದು ಇಷ್ಟ ಇಲ್ಲ.
ನಿನ್ಗೆ ಇಷ್ಟ ಇದೆ ಇಲ್ಲ ಅಂತ ಕೇಸ್ನ ನಾನು ತಗೊಳ್ಳದೇ ಇರಕ್ಕಾಗಲ್ಲ. ಅವ್ರ ಬಗ್ಗೆ ನಿನ್ಗೇನ್ ಗೊತ್ತಿದೆ ಹೇಳು? ಈ ಕೇಸ್ನ ನಾನೇನಾದ್ರೂ ಗೆದ್ರೆ ನನ್ನ ಬಗ್ಗೆ ಇರೋ ಒಪಿನಿಯನ್ನೇ ಚೇಂಜ್ ಆಗುತ್ತೆ. ಯಾರು ಹಿಡಿದಿರೋ ಸಾಕ್ಷಿನ ನಾನ್ ಹಿಡ್ದಿದ್ದೀನಿ.
ಗೆದ್ರೆ ಅವ್ರಿಗೆ ಮಾತ್ರ ಒಳ್ಳೇದಾಗುತ್ತೆ, ಸೋತ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಸುಳ್ಳು ಸಾಕ್ಷಿಗಳನ್ನ ಹೇಳಿ ನಿನ್ನ ಹತ್ರ ಕರ್ಕೊಂಡ್ ಬಂದಿದಾರಲ್ಲ, ಅವರೇ ನಿಜವಾದ ಕೊಲೆಗಾರರು. ನನ್ ಕಣ್ಣಾರ ನಾನೇ ನೋಡಿದೀನಿ. ನಿನಗೆ ನನ್ ಮೇಲೆ ನಂಬಿಕೆ ಇಲ್ಲ ಅಂತ ಕೊಲೆಗಾರರು ಹತ್ಕೊಂಡು ಸುರ್ಕೊಂಡು ವೇಷ ಹಾಕೊಂಡು ಕೈ ಕಾಲು ಹಿಡ್ಕೊಂಡ್ಬಿಟ್ರೆ ಕರುಣೆ ನಂಬಿಕೆ ಎಲ್ಲ ಬಂದ್ಬಿಡುತ್ತಲ್ವಾ? ನೀನೇನಾದ್ರೂ ಈ ಕೇಸ್ ತಗೊಂಡ್ರೆ ಇನ್ಯಾವತ್ತೂ ನಾನು ನಿನ್ನ ತಿರುಗು ನೋಡಲ್ಲ. ನಿನಗ್ ನಾನ್ ಬೇಕಾ ಅವ್ರ್ ಬೇಕಾ ಡಿಸೈಡ್ ಮಾಡು.
ನಿಂತ್ಕೋ. ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ಯಾರೇ ಅಡ್ಡ ಬಂದ್ರು ಕೇಳೋಳಲ್ಲ ಈ ಭಾರತಿ. ನೀನು ನಿನ್ ಸ್ವಾರ್ಥಕ್ಕೋಸ್ಕರ ನನ್ನ ಉಪಯೋಗಿಸ್ಕೋತಿದ್ಯಾ. ಅವರು ಕೊಲೆಗಾರ ಅಲ್ಲ. ನೀನ್ ನೋಡಿರೋದೇ ಬೇರೆ, ಅವರೇ ಬೇರೆ. ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಯಾರು ಏನು ಅಂತ ನೀನ್ ಹೇಳಿ ನಾನ್ ತಿಳ್ಕೊಬೇಕಾ? ನನಗ್ ತಿಳ್ಕೊಳ್ಳೋ ಸಾಮರ್ಥ್ಯ ಇಲ್ವಾ? ಕೋಪದ ಕೈಗೆ ಬುದ್ಧಿ ಕೊಟ್ಟು ನನ್ನ ಕಳ್ಕೊಬೇಡ. ನಿನ್ಗಷ್ಟ ಅನುಮಾನ ಇದ್ರೆ ನಡಿ ನನ್ ಜೊತೆ.
ಪ್ಲೀಸ್ ಬಿಡು. ನಾನ್ ನೋಡಿದ್ದು ಅವರನ್ನೇ. ನನಗೂ ಬುದ್ಧಿ ಇದೆ, ತಿಳುವಳಿಕೆ ಇದೆ. ನಿನ್ನಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಆದ್ರೆ ನಾನ್ ಹೇಳ್ತಿರೋದು ಸತ್ಯ. ಇದು ನಿನ್ಗೀಗ ಅರ್ಥ ಆಗಲ್ಲ. ಒಂದಿನ ಅವ್ರ ಕೇಸ್ ಗೆದ್ದು ನಿನ್ ಕಣ್ಣಿಗ್ ಮಣ್ಣೆ ಚೋಡೋಗ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಅವ್ರ್ ನಿನ್ನ ಬುಕ್ರಿ ಆಡ್ಸಂಗ್ ಆಡ್ಸ್ತಾರೆ, ನೋಡ್ತಿರು. ಆವತ್ತೊಂದ್ ದಿವಸ ಹತ್ಕೊಂಡ್ ಕೂತಿದ್ದಲ್ಲ, ತಿರ್ಗಾ ಹಾಗೆ ಅಳ್ಬೇಕಾಗುತ್ತೆ.
ಮತ್ತೆ ಹಳೆದನ್ನ ನೆನಪಿಸ್ಬೇಡ. ಒಂದ್ಸಲ ಮೋಸ ಹೋದೆ ಅಂತ ಮತ್ತೆ ಮೋಸ ಹೋಗೋಳಲ್ಲ. ಅದೇನಾಗುತ್ತೋ ಅಂತ ನಾನು ನೋಡೇ ಬಿಡ್ತೀನಿ. ಈ ಕೇಸನ್ನ ತಗೊಂಡೇ ತಗೋತೀನಿ.
ಆಯ್ತು ತಗೋ. ಅಲ್ಲಿವರ್ಗೂ ಅಂದ್ರೆ ನೀನೀ ಕೇಸ್ ಗೆಲ್ಲೋವರ್ಗೂ ನನಗ್ ನಿನ್ ಮುಖ ತೋರ್ಸ್ಬೇಡ. ನನ್ ಪ್ರಾಣ ಹೋದ್ರೂ ಸರಿ, ನಾನ್ ನಿನ್ನನ್ ಗೆಲ್ಲೋದಕ್ ಬಿಡಲ್ಲ. ನೀನ್ ಎಲ್ರ ಮುಂದೆ ಅವಮಾನ ಆದ್ರೂ ಪರವಾಗಿಲ್ಲ, ನಾನ್ ಮಾತ್ರ ನಿನ್ಗೆ ಈ ಕೇಸ್ ಗೆಲ್ಲೋದಕ್ ಬಿಡಲ್ಲ.
ಆಯ್ತು, ನಿನ್ಗೆ ಇಷ್ಟಿರ್ಬೇಕಾದ್ರೆ ನಾನ್ ಲಾಯರ್, ನನ್ಗಿನ್ನೆಷ್ಟಿರ್ಬೇಡ. ನೋಡೇ ಬಿಡೋಣ. All the best. Hello, ನಾನು ಈ ಕೇಸ್ನ ತಗೋಬಾರ್ದು ಅಂತ ಹೇಳ್ತಿದ್ದಾಳೆ. ಅವಳಿಗೆ ಯಾರೋ ಸಪೋರ್ಟ್ ಮಾಡ್ತಿದ್ದಾಳೆ. ಅದ್ಯಾರು ಅಂತ ಹೇಳ್ತಾ ಇಲ್ಲ. ನಾನೇ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಚಾಲೆಂಜ್ ಬೇರೆ ಮಾಡಿದ್ದಾಳೆ. ಅದೇನೇ ಆಗಲಿ ನಾನು ಈ ಕೇಸ್ನ ಗೆಲ್ಲೇಬೇಕು. ಒಂದು ವೇಳೆ ನಾನೇನಾದ್ರೂ ಈ ಕೇಸ್ನ ಸೋತ್ರೆ ಮತ್ಯಾವತ್ತು ನನ್ನ ವೃತ್ತಿನ ಮುಂದುವರ್ಸಲ್ಲ.
ಹಲೋ, ನಾನು ಅವಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಆದ್ರೆ ನನ್ನ ಮಾತೇ ಕೇಳ್ತಾ ಇಲ್ಲ. ಫ್ರೆಂಡ್ಶಿಪ್ ಅನ್ನೋದು ಕೆಲ್ಸದಲ್ಲಿ ಇಲ್ಲ ಕಣೋ, ಅವಳುಗಳ ಹೆಸರೇ ಮುಖ್ಯ. ಆದ್ರೆ ನಾನು ಅವಳಿಗೆ ಹೇಳಿದ್ದೀನಿ, ಅವಳು ಹೇಗೆ ಈ ಕೇಸಲ್ಲಿ ಗೆಲ್ತಾಳೋ ನಾನು ನೋಡ್ತೀನಿ. ಅವಳು ಲಾಯರೇ ಆಗಿರ್ಬೋದು, ಆದ್ರೆ ನನಗೂ ಲಾ ಗೊತ್ತಿದೆ. ಗೆಲ್ಲೋಕ್ ಸರಿಯಾಗಿ ಬುದ್ಧಿ ಬೇಕು, ಸಾಕ್ಷಿ ಬೇಕು. ನಾನು ಅವಳಿಗೆ ಚಾಲೆಂಜ್ ಮಾಡಿ ಬಂದಿದ್ದೀನಿ, ಹೇಗೆ ಈ ಕೇಸಲ್ಲಿ ಗೆಲ್ತೀಯ ನೋಡೇ ಬಿಡ್ತೀನಿ ಅಂತ. ಈಗ ನೀನ್ ನನ್ಗೆ ಸರಿಯಾಗಿ ತಿಳ್ಕೊಂಡು ಹೇಳ್ಬೇಕು, ಇದೆಲ್ಲ ಹೇಗಾಯ್ತು, ಯಾವಾಗಾಯ್ತು, ಮತ್ತೆ ಯಾಕಾಯ್ತು ಅಂತ. ಓಕೆ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ. ಬಾಯ್.
ಯಾವತ್ತಿದ್ರು ಸತ್ಯನೇ, ಸುಳ್ಳಲ್ಲ.
ಅವಶ್ಯಕತೆ ಇಲ್ಲ,
ಆಕ್ಷನ್.
ನೀನ್ ಹೇಳಿದ್ರೆ ಸರಿ ಅನ್ನೋ ತರ ಆಡ್ಬೇಡ. ಬೇಕಾದ್ರೆ ವಿಚಾರಿಸು. ಸತ್ಯ ಯಾವತ್ತಿದ್ರು ಸತ್ಯನೇ, ಸುಳ್ಳಾಗಕ್ಕಾಗಲ್ಲ.
ಏ, ಸುಳ್ಳಾಕಾಗಲ್ಲ ಅಲ್ಲ.
ತರ ಆಡ್ಬೇಡ, ಬೇಕಾದ್ರೆ ವಿಚಾರಿಸು.
Focus ready.
ಸತ್ಯ ಯಾವತ್ತಿದ್ರು ಸತ್ಯನೇ, ಸುಳ್ಳಲ್ಲ.
ಅಯ್ಯೋ ಸುಪ್ರಿಯಾ, ಏನು ಸುಳ್ಳಲ್ಲ?
ಇದ್ರು ಸತ್ಯನೇ, ಸುಳ್ಳಲ್ಲ.
ಅವಶ್ಯಕತೆ ಇಲ್ಲ.
ಥೂ, ಸುಳ್ಳಾಗಲ್ಲ.
ಸುಳ್ಳಾಗಲ್ಲ.
ಈ ಕೇಸ್ನ ಗೆದ್ರೆ ನನ್ನ ಬಗ್ಗೆ ಇರೋ ಒಪಿನಿಯನ್ ಚೇಂಜ್ ಆಗುತ್ತೆ,
ಈ ಕೇಸ್ ಗೆದ್ರೆ ನನ್ ಬಗ್ಗೆ ಇರೋ ಒಪಿನಿಯನ್ನೇ ಚೇಂಜ್ ಆಗತ್ತೆ, ಚೇಂಜ್ ಆಗತ್ತೆ.
ಚೇಂಜ್ ಆಗುತ್ತೆ. ಯಾರು ಹಿಡ್ದಿರೋ ಸಾಕ್ಷಿ ನಾನು ಹಿಡ್ದಿದ್ದೀನಿ.
ಯಾರು ಹಿಡ್ದಿರೋ ಸಾಕ್ಷಿನ ನಾನ್ ಹಿಡ್ದಿದ್ದೀನಿ.
ಹಾ, ಆ ಥರ ಅಷ್ಟೇ ಅಷ್ಟೇ. ನಿನ್ಗೆ ಇಷ್ಟ ಇದೆ ಇಲ್ಲ ಅಂದ್ರೆ ನಾನು ತಗೊಳ್ಳೋದೇ ಇರೋಕ್ಕಾಗಲ್ಲ. ಸ್ವಲ್ಪ ಫಾಸ್ಟೇ ಮಾಡಿ ನೀವು ಅವ್ರಿಗೆ.
ನಿನ್ಗಿಷ್ಟ
ಸರಿ,
ಇಲ್ಲ ಅಂತ ನಾನ್ ಕೇಸ್ನ ತಗೊಳ್ದಿರಕ್ಕಾಗಲ್ಲ.
ನಿನ್ಗೆ ಇಷ್ಟ ಇದೆ ಇಲ್ಲ ಅಂತ ಅಂದ್ರೆ ಅವ್ಳಿಗೆ ಇದೆಯೋ ಇಲ್ವೋ ಅದು ನಿಮ್ಗೆ ಇಷ್ಟ ಇದೆ ಇಲ್ಲ ಅಂತ.
ನಿನ್ಗಿಷ್ಟ ಇದೆ ಇಲ್ಲ ಅಂತ ಕೇಸ್ನ ನಾನ್ ನಿನ್ಗಿಷ್ಟ ಇದೆ ಇಲ್ಲ ಅಂತ ಕೇಸ್ನ ನಾನ್ ತಗೊಳ್ಳದೇ ಇರಕ್ಕಾಗಲ್ಲ.
ಆಕ್ಷನ್.
ಅವ್ರ ಬಗ್ಗೆ
ಆಕ್ಷನ್.
ಅವರ ನಿಜವಾದ ಕೊಲೆಗಾರರು ನೀನ ನಾನೇ ನೋಡಿದ್ದೀನಿ. ನೀನ ನಂಬ್ಕೊಂಡು ಅವ್ರು ನಿನ್ನ ಹತ್ರ ಬಂದು ನಾಟಕ ಮಾಡ್ತಿದ್ದಾರೆ, ನೀನ್ ಅದನ್ನ
ನೀನು ಅದನ್ನ ನಂಬ್ಕೊಂಡು ನ್ಯಾಯ ಅವ್ರಿಗೆ ನ್ಯಾಯ ಕೊಡ್ಸಕ್ ಹೋಗ್ತಿದ್ಯಾ?
ನಾಟಕ ಅವ್ರು ನಿನ್ನ ಅನ್ಕೊಂಡು ಅವ್ರು ನಿನ್ನ ಹತ್ರ ಬಂದು ನಾಟಕ ಮಾಡ್ತಿದ್ದಾರೆ, ನೀನ್ ಅದನ್ನ ನಂಬ್ಕೊಂಡು
ಆಕ್ಷನ್. ಆಕ್ಷನ್. ಹಾ, ರೆಡಿ. ಆಕ್ಷನ್.
ನೀನ್ ಅದನ್ನ ನಂಬ್ಕೊ. ಒಂದೇ ಕೈ ಸುಮ್ಮನೆ ನಿನ್ನ ಹತ್ರ ಬಂದು ನಾಟಕ ಮಾಡ್ತಿದ್ದಾರೆ, ನೀನ್ ಅದನ್ನ ನಂಬ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ಸಕ್ ಹೋಗ್ತಿದ್ಯಾ?
ಹೌದು ಹೌದು. ಹಾ, ರೆಡಿ ಸರ್. ಆಕ್ಷನ್.
ಗೆದ್ರೆ ಅವ್ರಿಗೆ ಮಾತ್ರ ಖುಷಿ.
ಒಳ್ಳೇದಾಗತ್ತೆ. ಆಕ್ಷನ್.
ನಾನೇ ನೋಡಿದ್ದೀನಿ, ಅವ್ರು ನಿನ್ನ ಹತ್ರ ಬಂದು
ನಾಟಕ ಮಾಡ್ತಿದ್ದಾರೆ. ಮೂಡಲ್ಲಿರಿ. ಆಕ್ಷನ್.
ಗೆದ್ರೆ ನಾನೇ ನೋಡಿದ್ದೀನಿ, ಅವ್ರು ನಿನ್ನ ಹತ್ರ ನಾಟಕ ಮಾಡ್ಕೊಂಡ್ ಬಂದು ಖುಷಿ.
ಅವ್ರು
ನಿನ್ನ ಹತ್ರ ನಾಟಕ ಮಾಡ್ಕೊಂಡ್ ಬಂದಿದಾರಲ್ಲ,
ನೀನೇನಾದ್ರೂ ಆ ಕೇಸ್ ತಗೊಂಡ್ರೆ ನಾನು ಯಾವತ್ತೂ ನಿನ್ನ ತಿರುಗು ನೋಡಲ್ಲ.
ನೀನೇನಾದ್ರೂ ಆ ಕೇಸ್ ತಗೊಂಡ್ರೆ ನನ್ ಯಾವತ್ತೂ ನಿನ್ನ ತಿರುಗ್ ನೋಡಲ್ಲ.
ನಿನಗೆ ಅವ್ರು ಬೇಕಾ ನಾನ್ ಬೇಕಾ?
ನಿನಗ ಅವ್ರು ಬೇಕಾ ನಾನ್ ಬೇಕಾ?
ಡಿಸೈಡ್ ಮಾಡು.
ಡಿಸೈಡ್ ಮಾಡು.
ಹೋಗಸ್ಕೋಬಹುದು. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ.
ನಿನಗೆ ನನ್ ಮೇಲೆ ನಂಬಿಕೆ ಇಲ್ಲ, ಅದೇ ಅವರು.
ಅಲ್ಲ ಅಂತ ಕೊಲೆಗಾರರು ವೇಷ ಹಾಕೊಂಡು ಹತ್ಕೊಂಡು ಸುರ್ಕೊಂಡು ಬಂದು ನಿನ್ನ ಹತ್ರ ಕಾಲು ಕೈ ಕಾಲು ಹಿಡ್ಕೊಂಡಾಗ ಇಲ್ಲದೆ ಇರೋ ಕಾರಣ ನಂಬಿಕೆ ಬಂತ?
ನಿನಗೆ ನನ್ ಮೇಲೆ ನಂಬಿಕೆ ಇಲ್ಲ, ಅದೇ ಅಂತ ಕೊಲೆ.
ಚೆನ್ನಾಗಿ ಹೋಗು, ನಿಂತ್ಕೋ, ನಿಲ್ಬೇಕು. ಅಷ್ಟು ದೂರ ಬೇಡ, ಒಂದೇ ಸ್ಟೆಪ್, ಒಂದೇ ಸ್ಟೆಪ್ ಬನ್ನಿ. ಓಕೆ, ಫಾಸ್ಟಾಗಿ ಹೋಗು ಸರ್, ಹೋಗು, ನಿಂತ್ಕೋ. ಇದು ಬೆಟರಾ ಸರ್? ಹಾಂ, ಇದು ಇಲ್ಲೇ ಬನ್ನಿ ಸ್ವಲ್ಪ, ಇಲ್ಲಿ ಬಂದು ಹೇಳಿ. ಒಂದು ಸಲ ಡಿಸೈಡ್ ಮಾಡಿದ್ಮೇಲೆ ಯಾರೇ ಅಡ್ಡ ಬಂದ್ರು ಕೇಳಲ್ಲ ಅಷ್ಟೇ. ಇವಾಗ ಜಸ್ಟ್ ಒಂದು ಬರೋದು ಮಾತ್ರ ಸಾಕಲ್ವಾ? ಬರೋದಾ? ಅಷ್ಟು ಮಾತ್ರ ಸಾಕು, ಬರೋದು ಮಾತ್ರ.
ನೀನ್ ನೋಡಿರೋದೇ ಬೇರೆ, ಅವರೇ ಬೇರೆ.
ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ರೆಡಿ.
ಹಾ,
ಆಕ್ಷನ್.
ಇಷ್ಟು ವರ್ಷ ಸ್ಟಾರ್ಟಿಂಗ್ ತಗೊಳ.
ಹಾಂ, ಆಕ್ಷನ್.
ನೀನು ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ?
ಸರಿ, ಆಕ್ಷನ್.
ನೀನು ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ? ಅವರು ಕೊಲೆಗಾರು ಅಲ್ಲ. ನೀನ್ ನೋಡಿರೋ ಬೇರೆ.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಆಕ್ಷನ್.
ನೀನು ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ? ಯಾರು?
ಅವರು ಕೊಲೆಗಾರರಲ್ಲ.
ಹಾ, ನೀನು ನಿನ್ ಸ್ವಾರ್ಥಕ್ಕೋಸ್ಕರ
ಆಕ್ಷನ್. Ready ready. Action.
ನನ್ನ ಉಪಯೋಗ ಏನು ಅಂತ ತಿಳ್ಕೊಳ್ಸ್.
ಆಕ್ಷನ್.
ನೀನ್ ನಿನ್ ಸಾಮರ್ಥ್ಯಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ?
ಅಲ್ಲ,
ಥೂ ಥೂ, ಸ್ವಾರ್ಥಕ್ಕೆ, ಸಾರಿ.
ಸ್ವಾರ್ಥಕ್ಕೆ. Ready, sorry sorry sorry. Action.
ನೀನ್ ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ? ಅವರು ಕೊಲೆಗಾರಲ್ಲ. ನೀನ್ ನೋಡಿರೋದೇ
Ready ready.
Please ಬಿಡು,
ಹಾ, ಕೋಪದ ಕೈಗೆ ಬುದ್ಧಿ ಕೊಟ್ಟು ನನ್ನ ಕಳ್ಕೋಬೇಡ. ನಿನ್ಗಷ್ಟು ಅನುಮಾನ ಇದ್ರೆ ನಡಿ ನನ್ ಜೊತೆ.
ಪ್ಲೀಸ್ ಬಿಡು.
ಹಾಂ, ಪ್ಲೀಸ್ ಇಷ್ಟು ಬರ್ಬೇಕು, ಬರಲಿ, ಗೊತ್ತಿರಲ್ಲ ಅಲ್ಲ, ಸಡನ್ ಆಗಿ ಸಡನ್ ಆಗಿ ಹೇಳಿದೆ, ಅಯ್ಯೋ ಪ್ಲೀಸ್ ಬಿಡು ಅಂತ ಬರಲಿ, ಅದು ಸಡನ್ ಆಗಿ ಗೊತ್ತಾಗ.
ಚೂರು ಹತ್ರ ಇರ್ಬೇಕಲ್ಲ.
ಹಾಂ, ತಡೀರಿ, ಆಗ ನಿನ್ಗೆ ಅರ್ಥ ಆಗುತ್ತೆ.
ನಿನಗೀಗ ಅರ್ಥ ಆಗಲ್ಲ. ಕೇಸ್ ಗೆದ್ದು ನಿನ್ ಕಣ್ಣಿಗೆ ಮಣ್ಣೆರ್ಚಿ ಓಡೋಗ್ತಾರಲ್ಲ,
ಹೋಗ್ತಾರಲ್ಲ, ಓಡೋಗ್ತಾರಲ್ಲ ಇನ್ನು. ಹಾ,
ಆಗ ನಿನ್ಗೆ ಅರ್ಥ ಆಗುತ್ತೆ.
ಅಲ್ಲ, ಆಗ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ಬೇಕಾಗತ್ತೆ.
ಆಗ ಬಾಯ್ವೆ ಬಿಟ್ಕೊಂಡು ನೋಡ್ಬೇಕಾಗುತ್ತೆ.
ನಿನ್ನನ್ನು ಬುಗುರಿ ಆಡಿಸ್ದಂಗ ಆಡಿಸ್ತಾರೆ, ನೋಡ್ತಿರು.
ನಿನ್ನ ಬುಗ್ರಿ ಆಡ್ಸಂಗ್ ಆಡ್ಸ್ತಾರೆ ನೋಡ್ತಿರು. ಆವತ್ತೊಂದ್ ದಿವಸ ಹತ್ಕೊಂಡ್ ಕೂತಿದ್ದಲ್ಲ, ತಿರ್ಗಾ ಹಂಗೆ ಅಳ್ಬೇಕಾಗುತ್ತೆ.
ಹಾ, ಆಕ್ಷನ್.
ನೀನ್ ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ತಿದ್ದೀಯ.
ರೆಡಿ. ಉಪಯೋಗಿಸ್ಕೋತಾ ಇದ್ದೀಯಾ ಜೋರು. ಆಕ್ಷನ್.
ನೀನು ನಿನ್ ಸ್ವಾರ್ಥಕ್ಕೆ ನನ್ನ ಉಪಯೋಗಿಸ್ಕೋತಿದ್ಯಾ.
ತಿಳುವಳಿಕೆ ಇದೆ, ನನಗೂ ಬುದ್ಧಿ ಇದೆ, ತಿಳುವಳಿಕೆ ಇದೆ.
ಹಾಂ, ನಿನ್ನಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಆದರೆ ನಾನು ಹೇಳ್ತಾ ಇರೋದು ಸತ್ಯ.
ಸತ್ಯ
ಅದು ನಿನ್ಗೆ ಈಗ ಅರ್ಥ ಆಗಲ್ಲ. ಒಂದಿನಕ್ಕೆ ಒಂದಿನ ಬೇಡ, ಕೇಸ್ ಗೆದ್ದು ಡೌನಿಂದ ತಗೊಂಡ್ರೆ
ಆವಾಗ ಗೊತ್ತಾಗುತ್ತೆ.
ಆಗ ನೀನು ಬಾಯ್ ಬಾಯ್ ಬಿಟ್ಕೊಳ್ಳ ಅಂತ ಇಳಿಸ್ಬೋದು ಫೋಟೋ ಸ್ಟಾರ್ನ. ಆಕ್ಷನ್.
ನಾನೇ ಕಣ್ಣಾರೆ ನೋಡಿದೀನಿ ಅಂತ ಹೇಳಿ
ನಾನೇ ಆಯ್ತು. Ready ready ready. Action.
ಹೋದ್ರೆ.
ಅದಕ್ಕೆ ಸರಿಯಾದ ಸಾಕ್ಷಿ ಬೇಕು, ಅದಕ್ಕೆ ಸರಿಯಾದ ಸಾಕ್ಷಿ ಬೇಕು, ಅದಕ್ಕೆ ಸರಿಯಾದ ಅದಕ್ಕೆ ಬುದ್ಧಿ ಇರಬೇಕು,
ಹಂಗೆ ಬರಲ್ಲ. ಹಾಂ,
ಬುದ್ಧಿ ಇರಬೇಕು, ಸರಿಯಾದ ಸಾಕ್ಷಿ ಬೇಕು.
ನನಗೂ ಗೊತ್ತಿದೆ.
ಆದ್ರೆ ನಾನು ಅವಳಿಗೆ ಚಾಲೆಂಜ್ ಮಾಡಿ ಬಂದಿದ್ದೀನಿ, ನೀನು ಈಗ ನೀನು ಈ ಕೇಸಲ್ಲಿ ಹೇಗೆ ಗೆಲ್ತೀಯ ಅಂತ.
ಹ್ಞೂ, ಆದರೆ ಬೇಡ, ನಾನು ಅವಳಿಗೆ ಚಾಲೆಂಜ್ ಮಾಡಿ ಬಂದಿದ್ದೀನಿ. ಆಕ್ಷನ್.
ನಾನು ಅವಳಿಗೆ ಚಾಲೆಂಜ್ ಮಾಡಿ ಬಂದಿದ್ದೀನಿ, ಹೇಗೆ ಈ ಕೇಸಲ್ಲಿ ಗೆಲ್ತೀಯಾ ಅಂತ. ಆದ್ರೆ ನೀನು.
ಹೇಗೆ ಕೇಸಲ್ಲಿ ಗೆಲ್ತೀಯ ನೋಡೇ ಬಿಡ್ತೀನಿ ಅಂತ. ಆಕ್ಷನ್.